ಹೆಸರು ಹೇಳಿದ ತಕ್ಷಣ ಬಾಯಿಗೆ ರುಚಿ ಬಂದ್ಬಿಡುತ್ತೆ ಅಲ್ವೇ? ಹೌದು, ಸಾಮಾನ್ಯವಾಗಿ ಬೇಸಿಗೆಯಲ್ಲಿ ಎಲ್ಲರೂ lassi ಕುಡಿಯಲು ಇಷ್ಟಪಡ್ತಾರೆ. ನಾಲ್ಗೆಗೆ ರುಚಿ ಎನಿಸುವ ಈ lassi ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಪ್ರತಿನಿತ್ಯ ಒಂದು ಗ್ಲಾಸ್ lassi ಕುಡಿಯೋದ್ರಿಂದ ಅನೇಕ ಪ್ರಯೋಜನಗಳಿವೆ. ಲಸ್ಸಿಯಲ್ಲಿ ಹಲವಾರು ರೀತಿಯ ಪೋಷಕಾಂಶಗಳು ಕೂಡ ಇವೆ. ಸ್ನಾಯುಗಳ ಬೆಳವಣಿಗೆಗೆ lassi ನೆರವಾಗುವುದು. ಲಸ್ಸಿಯಿಂದ ಕ್ಯಾಲ್ಸಿಯಂ, ಪ್ರೋಟೀನ್ ಮತ್ತು ದೇಹಕ್ಕೆ ಬೇಕಾಗುವ ಶಕ್ತಿ ಸಿಗುತ್ತದೆ. ಬೇಸಿಗೆಯಲ್ಲಿ ಒಂದು ಲೋಟ lassi ಕುಡಿದ್ರೆ ದೇಹದ ಆಯಾಸ ನಿವಾರಣೆಯಾಗುತ್ತದೆ. ಮೊಸರಿನಿಂದ ತಯಾರಿಸುವ ಲಸ್ಸಿಯು ಜೀರ್ಣಾಂಗ ವ್ಯವಸ್ಥೆಗೆ ತಂಪನ್ನ ನೀಡುವುದು. ಪ್ರತಿದಿನ lassi ಕುಡಿದ್ರೆ ಅದರಿಂದ ಆಗುವ ಆರೋಗ್ಯ ಲಾಭಗಳು ಏನು ಎನ್ನುವುದನ್ನ ಈಗ ತಿಳಿಯೋಣ. ಸಿಹಿಯಾದ ಲಸ್ಸಿಯನ್ನ ಶೀತ ಪ್ರಕೋಪ ಮತ್ತು ಕೆಮ್ಮು ಇರುವವರು ಸೇವನೆ ಮಾಡದೇ ಇದ್ರೇನೆ ಒಳ್ಳೆಯದು. ಇಂಥವರನ್ನ ಹೊರತುಪಡಿಸಿ ಪ್ರತಿನಿತ್ಯ lassi ಸೇವನೆ ಮಾಡಿದ್ರೆ ತುಂಬಾ ಒಳ್ಳೆಯದು ಅನ್ನೋದ್ರಲ್ಲಿ ಸಂದೇಹನೇ ಇಲ್ಲ. ಲಸ್ಸಿಯಿಂದ ಯಾವುದೇ ಅಡ್ಡ ಪರಿಣಾಮಗಳು ಇಲ್ಲದಿರುವುದರ ಕಾರಣ ಇದು ದೀರ್ಘಾವಧಿಗೆ ಆರೋಗ್ಯಕ್ಕೆ ಒಳ್ಳೆಯದನ್ನ ಮಾಡುತ್ತದೆ. ಲಸ್ಸಿಯು ದೇಹದ ಉಷ್ಣತೆಯನ್ನ ಕಡಿಮೆ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಇದರಲ್ಲಿ ಉನ್ನತ ಮಟ್ಟದ ವಿದ್ಯುಚ್ಛೇದ್ಯಗಳು ಸಮೃದ್ಧವಾಗಿದ್ದು ಮತ್ತು ನೀರಿನ ಅಂಶ ಹೆಚ್ಚಿದೆ. ಇದು ನಿರ್ಜಲೀಕರಣ ವಿರುದ್ಧ ಹೋರಾಡುತ್ತದೆ. ಇದರಲ್ಲಿ ಇರುವಂತಹ ಹೆಚ್ಚಿನ ಪ್ರಮಾಣದ ಲ್ಯಾಕ್ಟಿಕ್ ಆಮ್ಲವು ಪ್ರತಿರೋಧಕ ಶಕ್ತಿ ಹೆಚ್ಚಿಸಿ ರೋಗಗಳ ವಿರುದ್ಧ ಹೋರಾಡುತ್ತದೆ. ದೇಹದ ಉಷ್ಣತೆ ಕಡಿಮೆ ಮಾಡಲು ಪ್ರತಿನಿತ್ಯ lassi ಸೇವಿಸಬೇಕು. ಇದು ಹೊಟ್ಟೆಗೆ ಸ್ನೇಹಿಯಾಗಿರುವ ಬ್ಯಾಕ್ಟೀರಿಯಾಗಳನ್ನು ಒಳಗೊಂಡಿರುವ ಕಾರಣ ಇದು ಜೀರ್ಣಕ್ರಿಯೆ ಪ್ರಕ್ರಿಯೆಗೆ ತುಂಬಾ ನೆರವಾಗುವುದು. lassi ಸೇವಿಸಿದ್ರೆ ಎಲ್ಲಾ ರೀತಿಯ ಜೀರ್ಣಕ್ರಿಯೆ ಸಮಸ್ಯೆಯಿಂದ ಪಾರಾಗಬಹುದು. ರಾತ್ರಿ ವೇಳೆಯೂ lassi ಕುಡಿಯಬಹುದು. ಆಹಾರದಲ್ಲಿರುವ ಖಾರದ ಅಂಶವನ್ನ ತೆಗೆದುಹಾಕುವ lassi ಉರಿಯುತ್ತಿರುವ ಹೊಟ್ಟೆಯ ಭಾಗವನ್ನ ಶಮನಗೊಳಿಸುವುದು. ಅಜೀರ್ಣ ಮತ್ತು ಎದೆ ಉರಿಯಿಂದ ಇದು ಕಾಪಾಡುತ್ತದೆ. ದೇಹವನ್ನ ಪ್ರವೇಶಿಸುವಂತಹ ಹಾನಿಕಾರಕ ಬ್ಯಾಕ್ಟೀರಿಯಾ ಮತ್ತು ರೋಗಕಾರಕಗಳ ವಿರುದ್ಧ ಲಸ್ಸಿಯಲ್ಲಿ ಇರುವಂತಹ ಲ್ಯಾಕ್ಟಿಕ್ ಆಮ್ಲ ಮತ್ತು ವಿಟಮಿನ್ ಡಿ ಹೋರಾಟ ಮಾಡುವುದು. ಇದರಲ್ಲಿ ಇರುವ ಪ್ರೋಬಯೋಟಿಕ್ ಗುಣವು ಪ್ರತಿರೋಧಕ ಶಕ್ತಿಯನ್ನು ಬಲಗೊಳಿಸಿ ಬ್ಯಾಕ್ಟೀರಿಯಾ, ಸಾಮಾನ್ಯ ಜ್ವರ ಹಾಗೂ ಶೀತ ಇತ್ಯಾದಿ ವಿರುದ್ಧ ಹೋರಾಡಲು ನೆರವಾಗುತ್ತದೆ. ಇದು ಲಸ್ಸಿಯ ಬಹುದೊಡ್ಡ ಆರೋಗ್ಯ ಲಾಭವಾಗಿದೆ. ಲಸ್ಸಿಯಲ್ಲಿ ಕಡಿಮೆ ಮಟ್ಟದ ಕ್ಯಾಲರಿ ಮತ್ತು ಯಾವುದೇ ರೀತಿಯ ಕೊಬ್ಬುಗಳು ಇಲ್ಲದೆ ಇರುವುದರಿಂದ ಇದನ್ನ ತೂಕ ಕಡಿಮೆ ಮಾಡಿಕೊಳ್ಳುವವರು ಕೂಡ ಸೇವಿಸಬಹುದು. ಹೊಟ್ಟೆಯಲ್ಲಿ ಇರುವಂತಹ ಕೊಬ್ಬನ್ನ ಇದು ಶುದ್ಧೀಕರಿಸುತ್ತದೆ. ಲಸ್ಸಿಯಲ್ಲಿ ಇರುವಂತಹ ಲ್ಯಾಕ್ಟಿಕ್ ಆಮ್ಲವು ಸಂಕೋಚ ಮತ್ತು ಆಮ್ಲೀಯ ಗುಣವನ್ನ ಹೊಂದಿದೆ. ಇದರಿಂದ ಕಲೆಗಳು, ನೆರಿಗೆಗಳು ತೆಗೆದುಹಾಕಬಹುದು. ಜೋತು ಬಿದ್ದ ಚರ್ಮವು ಇದರಿಂದ ಸರಿಯಾಗುತ್ತದೆ. ನಿಯಮಿತವಾಗಿ lassi ಕುಡಿತಾ ಬಂದ್ರೆ ದೇಹದಲ್ಲಿನ ರಕ್ತದ ಒತ್ತಡ ಕಡಿಮೆ ಆಗೋದ್ರಲ್ಲಿ ಸಾಬೀತಾಗಿದೆ. ಇದರಲ್ಲಿ ಇರುವ ಪೊಟ್ಯಾಷಿಯಂ ಮತ್ತು ರಿಬೋಫ್ಲಾವಿನ್ ನೈಸರ್ಗಿಕ ರಕ್ತದ ಒತ್ತಡವನ್ನ ಕಡಿಮೆ ಮಾಡುವುದು. ಇಷ್ಟೆಲ್ಲ ಉಪಯುಕ್ತವಾಗಿರುವ lassi ನೀವು ಸಹ ಕುಡಿದು ಆರೋಗ್ಯ ವೃದ್ಧಿಸಿಕೊಳ್ಳಿ. ಯಾವುದಕ್ಕೂ ಮನೆಮದ್ದನ್ನು ಪ್ರಯತ್ನಿಸುವ ಮೊದಲು ನಿಮ್ಮ ಫ್ಯಾಮಿಲಿ ವೈದ್ಯರ ಸಲಹೆಯನ್ನು ಪಡೆಯುವುದು ಇನ್ನೂ ಉತ್ತಮ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.